ಆ, ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಈ ವ್ಯಕ್ತಿ ಆ, ವಯಸ್ಸೆಷ್ಟು ನಿಮ್ಗೆ?
ಫಾರ್ಟಿ.
ನಲವತ್ತು. ಹೆಸರು?
ಕಿರಣ್.
ಕಿರಣ್. ಫುಲ್ ಹೆಸರು?
ಕಿರಣ್ ಕೆ ಪಟ್ಗಾರ.
ಕಿರಣ್ ಕೆ ಪಟೇಕಾರ್. ಯಾವ ಊರು ಕಿರಣ್?
ಕಾರವಾರ.
ಕಾರವಾರ. ಯಾಕೆ ಬಂದ್ರಿ ಬೆಂಗಳೂರಿಗೆ?
ಕೆಲಸ ಅಲ್ಲೇ ಬಂದಿದ್ದೆ ಸರ್.
ಹಾ.
ಅಲ್ಲೇ ಇಲ್ಲಿ ಸೆಲೆಕ್ಷನ್ ಅಲ್ಲೇ ಇಲ್ಲಿ ಬಂದೆ.
ಎಲ್ಲಿಗೆ ಸೆಲೆಕ್ಷನ್ ಆದ್ರಿ?
ಬೆಂಗಳೂರು ಜಿಲ್ಲೆಗೆ.
ಎಲ್ಲಿಗೆ?
ಬೆಂಗಳೂರು ಜಿಲ್ಲೆಗೆ.
ಬೆಂಗಳೂರು ಜಿಲ್ಲೆಗೆ ಏನಕ್ಕೆ ಸೆಲೆಕ್ಷನ್?
ಪೊಲೀಸ್.
ಪೊಲೀಸ್ಗಾ? ಇವರು ಪೊಲೀಸ್ ಅಂತೆ. ಪೊಲೀಸ್ ಜಿಲ್ಲೆಗೆ ಕ- ಅದು ಸೆಲೆಕ್ಷನ್ ಆಗಿ ಬಂದಿದ್ದೀರಾ ಬೆಂಗಳೂರಿಗೆ.
ಹ್ಞೂ ಹ್ಞೂ ಸರ್.
ಮತ್ತೆ ಯಾಕೆ ಆಶ್ರಮದಲ್ಲಿ ಇದ್ದೀರಾ ಈಗ ನಾವು ಪೊಲೀಸ್ ಎಲ್ಲ?
ಇಲ್ಲ, ಹಾಸ್ಪಿಟ್ಲಿಗೆ ಹುಷಾರಿಲ್ಲ ಆಗಿತ್ತು.
ಹಾ.
ನೆಲಮಂಗಲ ಹೋಗಿದ್ವಿ.
ಹಾ.
ಅಲ್ಲಿಂದ ಇದಕ್ಕೆ ಹೋಗಿ ಯಾವುದು ಇದು ರೂಟ್ ಯಾವುದು ಊರು ನೆನಪು ಬರ್ತಾ ಇಲ್ಲ.
ಅಲ್ಲಿ ಇ- ಇಲ್ಲಿಗೆ ಯಾರು ಕರ್ಕೊಂಬಂದ್ರು ಗೊತ್ತಾ?
ಹಾಂ, ಇಲ್ಲ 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 ಇಲ್ಲ.
ಇಲ್ಲೇನಾ?
ಹಾಂ, ಈ ಒಳಗಡೆ ಹೋಗ್ತೀವಲ್ಲ ಸರ್, ಕ್ರಾಸು, ಅಲ್ಲಿ ಮನೆ, ಆ ಮನೆಗೆ ಫಂಕ್ಷನ್ ಇತ್ತು.
ಹಾ. ಹ್ಮ್.
ಆ ಮನೆ ಫಂಕ್ಷನಿಗೆ ಕರ್ಕೊಂಬಂದಿದ್ರು.
ಹ್ಮ್ ಹ್ಮ್. ಹ್ಮ್.
ಕರ್ಕೊಂಬಂದರು ಸರ್. ಕರ್ಕೊಂಬಂದು ಫಂಕ್ಷನ್ ಮುಗಿಸಿ ಹೊರಗಡೆ ಬಂದ್ವಿ.
ಹ್ಮ್.
ಹೊರಗಡೆ ಬಂದು ಬ್ಯಾಟ್ರಿ ಇದು ಮಾದನಕಳ್ಳಿ ಸ್ಟೇಷನಿಗೆ ಇದಾಗೋಣ, ನಂತರ ಕೆಲಸ ಇರೋದು ಅಂತ ಹೇಳಿದ್ರು.
ಹಾ.
ನಂತರ ಕೆಲಸ ಇರೋದು ಅಂತ ಹೇಳಿದ್ಮೇಲೆ ಆಯಿತು ಅಂದ್ಕೊಂಡು ನಾವು ಸುಮ್ಮನೆ ಹಾಲ್ಟ್ ಆದ್ವಿ.
ಹ್ಮ್. ಹ್ಮ್.
ಫಸ್ಟ್ ನಾನು ಅಲ್ಲಿ ಹಾಲ್ಟ್ ಆಗಿದೆ, ಇಲ್ಲಿ ಮತ್ತೊಬ್ಬರು ಹಾಲ್ಟ್ ಆಗಿದ್ರು.
ಓಕೆ. ಆಮೇಲೆ ಇಲ್ಲಿಗೆ ಬಂದಿದ್ದೀರಾ?
ಹ್ಞೂ ಹ್ಞೂ ಸರ್, ಎರಡು ಜನ ಆಮೇಲೆ.
ಹ್ಮ್. ಮದ್ವೆ ಆಗಿದೆಯಾ ನಿಮ್ಗೆ?
ಹ್ಞೂ, ಆಗಿದೆ ಸರ್.
ನಿಮ್ ತಂದೆ ತಾಯಿ ಇದ್ದಾರಾ?
ಇದ್ದಾರೆ.
ಇದ್ದಾರೆ.
ಹ್ಞೂ ಇದ್ದಾರೆ.
ಮಕ್ಕಳು? ಎಷ್ಟ್ ಜನ ಮಕ್ಕಳು?
ಎರಡು.
ಇಬ್ರಾ? ಎಲ್ಲಿದ್ದಾರೆ?
ಊರಲ್ಲೇ ಅವರು.
ಗಂಡ್ ಮಕ್ಳ ಹೆಣ್ಮಕ್ಳ?
ಹೆಣ್ಣು.
ಹೆಣ್ಮಕ್ಳು ಇಬ್ರುನು. ಮತ್ತೆ ಅವ್ರನ್ನೆಲ್ಲ ಬಿಟ್ಬಿಟ್ಟು ಯಾಕೆ ಬಂದ್ಬಿಟ್ಟಿದ್ದೀರಾ?
ಅವ್ರು ಅಲ್ಲೇ ಇರ್ತೀನಿ ಅಂತ ಹೇಳಿದ್ರು ಸರ್. ನನಗೆ ಇಲ್ಲೇ ಕೆಲಸ.
ಯಾವ ಊರು ಅಂತ ಹೇಳಿದ್ರಿ ನೀವು?
ಕಾರವಾರ.
ಕಾರವಾರ.
ಕುಮಟಾ ಜಿಲ್ಲೆ.
ಹ್ಮ್, ಕುಮಟಾ ಜಿಲ್ಲೆ.
ಕೊಡಕಣಿ ಗ್ರಾಮ.
ಏನ್ ಮಾಡ್ತಿದ್ರಿ ಅಲ್ಲಿ? ಕೊಡ್ಕಣಿ.
ಕೊಡಕಣಿ ಗ್ರಾಮ. ಏನಿಲ್ಲ ಸರ್, ಬೆಂಗಳೂರು ಜಿಲ್ಲೆಗೆ ಬಂದಿದ್ದೆ ನಾನು. ಬೆಂಗಳೂರಿಗೆ ಬಂದಿದ್ದೆ ಸಿಟಿಗೆ.
ಓಕೆ.
ಕಂಪ್ನಿಗೆ ಸೇರಿದ್ದೆ, ಹೈಕಲ್ ಇಂಡಸ್ಟ್ರೀಸ್ ಅಂತ ಕಂಪ್ನಿಗೆ ಸೇರಿ ಅಲ್ಲಿಂದ ಎಕ್ಸಾಮ್ ಇದು ಮಯೂರ ಅನಾಲಿಟಿಕಲ್ ಇಂಡಸ್ಟ್ರೀಸ್ ಅಂತ ಆ ಕಂಪ್ನಿಗೆ ಬಂದೆ ವಾಪಸ್ ಟ್ರಾನ್ಸ್ಫರ್ ಇದಾಗಿ.
ಹಾ. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಎಕ್ಸಾಮ್ ಬರೆದದ್ದು, ಇದು ಬೆಂಗಳೂರು ಡಿಸ್ಟಿಕ್ಕಿಗೆ ಸೆಲೆಕ್ಷನ್ ಅದು.
ಹ್ಮ್. ಹೌದಾ? ಓ, ಇವರು ಯಾರು ಅಂತ ನಮಗ್ ಗೊತ್ತಿಲ್ಲ ನಿಜವಾಗ್ಲು. ನಮ್ಮ ಆಶ್ರಮಕ್ಕೆ ಬಂದಿದ್ದಾರೆ. ಹೆಸರು ಕಿರಣ್ ಕೆ ಪಾಟೇಕರ್ ಅಂತ, ಕಾರವಾರದಿಂದ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಇದಾರಂತೆ, ಅವ್ರದ್ದು ಫ್ಯಾಮಿಲಿ ಇದೆ, ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲ ಇದ್ದಾರೆ. ಆದ್ರೆ ಈ ವ್ಯಕ್ತಿ ಆ ಆ, ಹೇಗಿದ್ದಾರೆ ಅಂದ್ರೆ ಅವ್ರಿಗೆ ಸ್ಟೇಬಲ್ ಅಂತ ನಾವು ಹೇಳಕ್ಕಾಗಲ್ಲ. ಆ, ಏನೋ ಅಪ್ಪಿ ತಪ್ಪಿ ಮಿಸ್ ಆಗಿ ಬಂದಿರ್ಬೋದು ಅಥವಾ ಏನೋ ಆಗಿರ್ಬೋದು. ಬೆಂಗಳೂರಿಗೆ ಬಂದಿದ್ದಾರೆ, ಒಂದ್ಸರಿ ಪೊಲೀಸಿಗೆ ಸೆಲೆಕ್ಷನ್ ಆಗಿದ್ದೆ, ಬೆಂಗಳೂರು ಜಿಲ್ಲೆಗೆ ಹಾಕಿದೀನಿ ಅಂತ ಇದ್ದಾರೆ.
ಆಮೇಲೆ ಇನ್ನೊಂದು ಯಾವ್ದೋ ಕಂಪ್ನಿಲಿ ವರ್ಕ್ ಮಾಡ್ತೀನಿ ಅಂತ ಇದ್ದಾರೆ. ಸೊ ದಯವಿಟ್ಟು ಯಾರಾದ್ರೂ ಈ ವ್ಯಕ್ತಿನ ನೋಡಿದ್ರೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ.
ಬರ್ತಾರೆ.
ಇವ್ರ ಫ್ಯಾಮಿಲಿಗೆ, ಇವ್ರ ಹೆಂಡತಿ ಮಕ್ಕಳಿಗೆ ಈ ವಿಡಿಯೋ ಹೋಗೋ ತನಕ ಶೇರ್ ಮಾಡಿ. ಯಾಕೆಂದ್ರೆ ನೀವು ಊರ್ಗ್ ಹೋಗ್ಬೇಕಾ?
ಹೋಗುವ ಸರ್, ಇಲ್ಲೇ ಕೆಲಸ ಅಲ್ವಾ?
ಇಲ್ಲೇ ಮಾಡ್ತೀರಾ?
ಒಂದು ಒಂದು ದಿವಸ ಮಟ್ಟಿಗೆ ಹೋಗ್ಬೋದು. ಇದೆ ಇದು ಇದು ಮುಗೀತು ಅಂದರೆ ಇದು ಮುಗೀತು ಅಂದರೆ ಹಾಂ
ಹಾ, ಏನದು ಏನದು? ಓ, ಏನೋ ಮಾಡ್ಕೊಂಡಿದ್ದೀರಾ? ಏನಾಯ್ತು ಏನಾಯ್ತು ಇದು ಏನಾಯ್ತು? ಯಾವಾಗ ಮಾಡ್ಕೊಂಡಿದ್ದು?
ಕಲ್ಲು ಹೊಡೆದು ಮಳೆಯಲ್ಲಿ.
ಕಲ್ಲು ಹೊಡೆದ್ಬಿಡ್ತಾ?
ಹ್ಞೂ.
ಓಕೆ, ಇದಕ್ಕೆ ಹಾಸ್ಪಿಟ್ಲಿಗೆ ನಾವೇ ಮಾಡ್ತೀವಿ.
ಇದಕ್ಕೀಗ ಹಾಸ್ಪಿಟ್ಲಿಗೆ ಹೋಗ್ತಾ ಇರೋದು.
ಹಾಸ್ಪಿಟ್ಲಲ್ಲಿ ಅದಕ್ಕೆ ಹಾಸ್ಪಿಟ್ಲಲ್ಲಿ ಇಂಜೆಕ್ಷನ್ ಕೊಟ್ಟು ಡ್ರೆಸ್ಸಿಂಗ್ ಎಲ್ಲ ಮಾಡ್ತಾರಲ್ಲ, ಅದು ನಾವೇ ಮಾಡ್ತೀವಿ, ಆಯ್ತಾ?
ಅದು ಮಾಡಾದ್ಮೇಲೆ ಊರಿಗೆ ಹೋಗ್ತೀನಿ.
ಹಾ, ಅದು ಮಾಡಿ ಆದ್ಮೇಲೆ ನಿಮ್ಮನ್ನ ನೋಡ್ಕೊಂಡು ಯಾರಾದ್ರೂ ಬಂದ್ರೆ, ವಿಡಿಯೋ ಮುಖಾಂತರ ಬಂದು ಕಿರಣ್ ಪಾಟೇಕರ್ ನಮ್ಮವರು ಅಂತ ಹೇಳ್ಕೊಂಡ್ ಬಂದ್ರೆ ನಿಮ್ಮನ್ನ ಊರಿಗೆ ಕಳಿಸ್ತೀನಿ, ಓಕೆನಾ? ಬಂದ್ಮೇಲೆ ಹೋಗ್ಬೇಕು ಅವ್ರ ಜೊತೆಗೆ.
ಹ್ಞೂ, ಅವಾಗ ಅಂದರೆ ಅಲ್ಲಿಂದ ಬರಲ್ಲ ಯಾರು, ಇಲ್ಲಿಂದ ಎಲ್ಲ ನೋಡೋಕೆ ಬರ್ಬೋದು.
ಹಾ ಹಾ,
ಒಬ್ಬನೇ ಹೋಗ್ತೀನಿ ನಂಗೆ ಗಾಡಿ ಹತ್ಬಿಟ್ಟು.
ಒಬ್ರೇ ಹೋಗ್ತೀರಾ?
ಹ್ಞೂ
ಆಯ್ತು, ಓಕೆ. ಫಸ್ಟ್ ಹಂಗಾರೆ ಕಾಲು ಎಲ್ಲ ಕ್ಲಿಯರ್ ಆಗ್ಲಿ, ಹಾ, ಅದಕ್ಕೆಲ್ಲ ಡ್ರೆಸ್ಸಿಂಗ್ ಮಾಡೋಣ, ಆಯ್ತಾ?
ಹ್ಞೂ, ಸರಿ ಸರ್.
ಹ್ಮ್ ಸೊ ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ. ಆ, ಈ ವ್ಯಕ್ತಿ ಕಂಡೀಷನ್ ನಾನೇನು ಹೇಳಕ್ ಆಗ್ತಾ ಇಲ್ಲ ಇವಾಗ ಸದ್ಯಕ್ಕೆ. ನಮ್ಮ ಆಶ್ರಮದಲ್ಲಿ ಇರ್ತಾರೆ. ಇವರಿಗೆ ಮೋಸ್ಟ್ಲಿ ನಿಮ್ಯಾನ್ಸ್ ಹಾಸ್ಪಿಟಲ್ದು ಸೈಕ್ಯಾಟ್ರಿಕ್ ಮೆಡಿಸಿನ್ ಅಥವಾ ಡಾಕ್ಟರ್ ಕನ್ಸಲ್ಟೇಷನ್ ಅಂತೂ ಖಂಡಿತ ಬೇಕಾಗುತ್ತೆ. ನೀವು ಯಾರು ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಶೇರ್ ಮಾಡಿ. ಸೊ ಇಂಥವ್ರಿಗೋಸ್ಕರ ಅಟ್ಲೀಸ್ಟ್ ಡಾಕ್ಟರ್ ಕನ್ಸಲ್ಟೇಷನ್ಗಾಗುವಷ್ಟು ನಾವು ಕೈಯಿಂದ ಮಾಡಿ ಎಷ್ಟಾಗುತ್ತೆ ಅಷ್ಟು ಮಾಡ್ತಾ ಇದ್ದೀವಿ. ಸೊ ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಈ ಥರದವ್ರಿಗೆ, ಈ ಥರ ಸಹಾಯಕರಿಗೆ, ಎಲ್ಲಿಂದನೋ ಬಂದಿರ್ತಾರೆ, ಏನೋ ಆಗಿರುತ್ತೆ, ಇವ್ರ ಫ್ಯಾಮಿಲಿ ಇಲ್ಲನೇ ಏನೋ ಅದು ಇದು ಏನೋ ಗೊತ್ತಿರಲ್ಲ ನಮ್ಗೂನು. ಆಶ್ರಮಕ್ಕೆ ಬಂದಿದ್ದಾರೆ, ಅದು ಕೂಡ ಬ್ಯಾಡ್ರಳ್ಳಿ ಸ್ಟೇಷನ್ನು ಪೊಲೀಸ್ ಠಾಣೆ ಆ, ಮಾಗಡಿ ರೋಡಲ್ಲಿ ಇರುವಂಥದ್ದು. ಅವರು ಕೂಡ ನಮ್ಮ ಇಲ್ಲಿಗೆ ಕಳ್ಸ್ಕೊಟ್ಟಿರ್ತಾರೆ. ಸೊ ಈ ಥರದವ್ರಿಗೆ ನಾವು ಆದಷ್ಟು ಕೈಯಿಂದ ಹೆಲ್ಪ್ ಮಾಡೋಣ, ಅವ್ರ ಫ್ಯಾಮಿಲಿಗೆ ತಲುಪ್ಲಿ, ಇವರು ಕೂಡ ಅವ್ರ ಅವ್ರ ಆರೋಗ್ಯ ಚೆನ್ನಾಗಾಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಸೊ ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ. ಹೆಸರು ಕಿರಣ್ ಕುಮಾರ್ ಕಾರವಾರ ಅಲ್ವಾ? ಆ, ಕಾರವಾರ. ಎಲ್ಲರೂ ಶೇರ್ ಮಾಡಿ. ನಾನು ನಿಮ್ಮ ಕನಸು ಚಂದ್ರು, ಮತ್ತೆ ಸಿಗ್ತೀನಿ ಈ ಥರದಿರುತ್ತೆ. ನಮಸ್ಕಾರ, thank you.